Audio Jungle.
Kanakapura ಮಾಜಿ ಸಂಸದ ಹಾಗೂ ಬಮೂಲ್ ಅಧ್ಯಕ್ಷ ಡಿಕೆ ಸುರೇಶ್ ರವರ ಅರವತ್ತನೇ ಹುಟ್ಟುಹಬ್ಬದ ಅಂಗವಾಗಿ ದೊಡ್ಡಹಾಲಹಳ್ಳಿ ಹಾಗೂ ನಲ್ಲಹಳ್ಳಿ ಜಿಲ್ಲಾ ಪಂಚಾಯಿತಿ ಹಾಗೂ ಡಿಕೆಎಸ್ ಅಭಿಮಾನಿ ಬಳಗ, ಲಯನ್ಸ್ ಮತ್ತು Leo Club Kanakapura, Rotary Kanakapura Milk City ಹಾಗೂ ರೋಟರಿ ಮೇಕೆದಾಟು ಸಂಗಮ ವತಿಯಿಂದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣಾ ಶಿಬಿರವನ್ನು ದೊಡ್ಡಹಾಲಹಳ್ಳಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ದೊಡ್ಡಹಾಲಹಳ್ಳಿಯಲ್ಲಿ ನಡೆದ ಈ ಬೃಹತ್ ರಕ್ತದಾನ, ನೇತ್ರದಾನ, ಆರೋಗ್ಯ ತಪಾಸಣಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಿವಗಿರಿ ಕ್ಷೇತ್ರದ ಅನ್ನದಾನೇಶ್ವರ ಸ್ವಾಮಿಗಳು ಹಾಗೂ ಮರಳೆಗವಿ ಮಠದ ಡಾಕ್ಟರ್ ಮುಮ್ಮಡಿ ಶಿವರುದ್ರ ಮಹಾಸ್ವಾಮಿಗಳು ಉದ್ಘಾಟಿಸಿದರು. ಶಿಬಿರದಲ್ಲಿ ದೊಡ್ಡಹಾಲಹಳ್ಳಿ ಹಾಗೂ ನಲ್ಲಹಳ್ಳಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ವ್ಯಾಪ್ತಿಯ ಮುಖಂಡರು ರಕ್ತದಾನ ಹಾಗೂ ಆರೋಗ್ಯ ತಪಾಸಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು, ನೂರ ಎಂಬತ್ತು ಯೂನಿಟ್ ರಕ್ತ ಸಂಗ್ರಹಣೆ ಮಾಡಲಾಯಿತು. ಡಾಕ್ಟರ್ ರಾಜ್ಕುಮಾರ್ I bank Bengaluru ಮತ್ತು ಪ್ರಭಾ I bank ವತಿಯಿಂದ ನೇತ್ರದಾನದ ಈ ಸಂದರ್ಭದಲ್ಲಿ ತೊಂಬತ್ತ ನಾಲ್ಕು ಜನ ತಮ್ಮ ನೇತ್ರದಾನ ಮಾಡುವುದಕ್ಕಾಗಿ ನೋಂದಾವಣಿ ಮಾಡಿಕೊಂಡರು. ಬೆಂಗಳೂರಿನ ನಿಮ್ಹಾನ್ಸ್ ಹಾಗೂ ಲಯನ್ಸ್ ಆಸ್ಪತ್ರೆಯ ತಜ್ಞ ವೈದ್ಯರ ತಂಡವು ರಕ್ತ ಸಂಗ್ರಹಣೆಗೆ ಆಗಮಿಸಿದ್ದರು. ಜಯದೇವ ಹೃದ್ರೋಗ ಆಸ್ಪತ್ರೆ ಬೆಂಗಳೂರು ತಜ್ಞರಿಂದ ಇಸಿಜಿ ಮಾಡಿ ಹೃದಯ ತಪಾಸಣೆ. ಕನಕಪುರ ರೋಟರಿ ಮಿಲ್ಕ್ ಸಿಟಿಯ ಅಧ್ಯಕ್ಷರಾದ ಗಣೇಶ್, ಮಾಜಿ ಅಧ್ಯಕ್ಷರಾದ ಅರ್ಕಾವತಿ ಶಿವಕುಮಾರ್, ಕಾರ್ಯದರ್ಶಿ ಸುರೇಶ್, ಮೇಕೆದಾಟು ಸಂಗಮ ಅಧ್ಯಕ್ಷರಾದ ಎಸ್ಎನ್ ಶಿವಕುಮಾರ್, ಕಾರ್ಯದರ್ಶಿ ರಮೇಶ್, ಮಾಜಿ ಅಧ್ಯಕ್ಷರಾದ ಏಳಗಳ್ಳಿ ರವಿ, ದೊಡ್ಡಹಾಲಹಳ್ಳಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕೃಷ್ಣಪ್ಪ, ಐಗೊಲ್ಲಹಳ್ಳಿ ಉಮೇಶ್, ಕಾಂಗ್ರೆಸ್ ಮುಖಂಡರಾದ ಬೂವಳ್ಳಿ ಉಮೇಶ್ ಕೂಡ ರಕ್ತದಾನ ಮಾಡಿದರು. ಜಿಲ್ಲಾ ಗಿಡ ನೆಡುವ ಕಾರ್ಯಕ್ರಮದ ಅಧ್ಯಕ್ಷ ಮರಸಪ್ಪ ರವಿ, ನಾಜೀರ್, ಲಯನ್ ಮನೋಜ್ ಕುಮಾರ್, ಸತೀಶ್ ಮಹಾದೇವನ್, ಡಾಕ್ಟರ್ ಮಂಜುನಾಥ್, ಕನಕಪುರ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ನಂದೀಶ್, ಆರೋಬಲೆಯ ಚರ್ಚಿನ ಫಾದರ್, ಹಿರೇಮಡಿವಾಳದ ಶ್ರೀಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಲ್ಲಹಳ್ಳಿ, ಉಯ್ಯಂಬಳ್ಳಿ ಹೋಬಳಿ, ಸಾತ್ನೂರು, ಬೇಕುಪ್ಪೆ, ಮುಳ್ಳಹಳ್ಳಿ, ಐಗೊಲ್ಲಹಳ್ಳಿ, ಹೂಕುಂದ, ಅಚ್ಚಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಕಾಂಗ್ರೆಸ್ ಮುಖಂಡರು ಈ ಬೃಹತ್ ರಕ್ತದಾನ, ಆರೋಗ್ಯ ಶಿಬಿರ, ನೇತ್ರದಾನ ಹಾಗೂ ಹೃದ್ರೋಗ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು.